ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕತೆಗಳನ್ನು ಕೇಳಿ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. Preethiya Niriksheyalli ಕಥೆಯ 20ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಿ ಅಂತ ಭಾವಿಸ್ತೀನಿ. ಮುಂದಿನ ಅಧ್ಯಾಯದ ನಿರೀಕ್ಷೆಯಲ್ಲಿದ್ದೀರಿ ಅಂತ ಅಂದ್ಕೊಳ್ತಾ 21ನೇ ಅಧ್ಯಾಯವನ್ನ ಶುರು ಮಾಡೋಣ. ತನ್ನ ಅಪ್ಪ ಹೇಳಿದ್ರಿಂದ ಬಾಂಧವ್ಯಳಿಗೆ ಟ್ಯೂಷನ್ ಮಾಡೋ ಜವಾಬ್ದಾರಿಯನ್ನ ಉಲ್ಲಾಸ್ ಹೊತ್ತುಕೊಂಡಿದ್ದ. ಉಲ್ಲಾಸ್ ಹೇಳಿದ್ದನ್ನ ಓದಿ ಮುಗಿಸಿದ್ದ ಬಾಂಧವ್ಯ ಅವನ ಬಳಿ ಬಂದು ಓದಿದ್ದನ್ನೆಲ್ಲ ಅವನಿಗೆ ಒಪ್ಸಿದ್ಲು. ಆಗ ಉಲ್ಲಾಸ್, ಪರವಾಗಿಲ್ವೇ, ಬೇಗನೆ ಓದ್ ಮುಗಿಸಿದ್ಯಾ, ನೀನು ಸ್ವಲ್ಪ ಸೋಂಬೇರಿ ಅನ್ನೋದು ಬಿಟ್ರೆ ಹೇಳಿದ ಕೆಲ್ಸನ ಸರಿಯಾಗೇ ಮಾಡ್ತೀಯ ಅಂತ ನಗ್ತಾ ಹೇಳ್ದ. ಆಗ ಬಾಂಧವ್ಯಳಿಗೆ ಇವತ್ತು ಓದಿದ್ದು ಸಾಕು ಅಂತ ಅನ್ನಿಸ್ಬಿಟ್ಟಿತ್ತು. ಆಗ ಅವನ ಕಡೆ ನೋಡ್ತಾ, ಇವತ್ತಿಗೆ ಓದಿದ್ದು ಆಯ್ತು ಅಲ್ವಾ ಅಂತ ಆಕಳಿಸ್ತಾ ಹೇಳಿದ್ಲು. ಆಗ ಉಲ್ಲಾಸ್, ಏನು ಇಷ್ಟು ಬೇಗ ಆಯ್ತು ಅಂತ ಅಂದ್ಕೊಂಡ್ಯಾ? ಇನ್ನು ಒಂದು ತಿಂಗಳಲ್ಲಿ ನೀನು ಈ ಎಕ್ಸಾಮ್ ಬರೀಬೇಕು, ಪಾಸ್ ಆಗಲೇಬೇಕು ಅಂತ ಓದಿದ್ರೂ ದಿನಕ್ಕೆ 3 ಗಂಟೆ ಓದಿದ್ರೆ ಅಷ್ಟೇ ಪಾಸ್ ಆಗೋದು. ಈ ಸೆಮ್ ಸಬ್ಜೆಕ್ಟ್ಸ್ಗೆ ಕೂಡ ಪ್ರಿಪೇರ್ ಆಗಬೇಕು. ನಾನು ಕೊಟ್ಟಿದ್ದ ಟಾಪಿಕ್ಸ್ ಎಲ್ಲ ಬೇಸಿಕ್ಸ್ ಅಷ್ಟೇ, ನೀನು ಓದೋಕೆ ಇನ್ನೂ ಶುರುನೇ ಮಾಡಿಲ್ಲ. ಇನ್ನೂ ಕೆಲವು ಟಾಪಿಕ್ಸ್ನ ಮಾರ್ಕ್ ಮಾಡಿಕೊಡ್ತೀನಿ, ಓದುವಂತೆ ಬಾ ಅಂತ ತಾನು ಕುಳಿತ ಜಾಗದಿಂದ ಎದ್ದ. ಅವನ ಮಾತು ಕೇಳಿದ ಬಾಂಧವ್ಯ ಬೇಸರದಿಂದ, ಏನು ಓದೋಕೆ ಇವಾಗ ಸ್ಟಾರ್ಟ್ ಮಾಡೋದಾ? ನಾನೆಲ್ಲೋ ಓದಿದ್ದು ಮುಗೀತು ಅಂತ ಅಂದ್ಕೊಂಡ್ಬಿಟ್ಟೆ. ನೀನು ಹೀಗೆ ಸುಮ್ಮನೆ ಟಾಪಿಕ್ಸ್ ಕೊಟ್ಟು ಓದು ಅಂತ ಅಂದ್ರೆ ಹೇಗೆ? ನನಗೆ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಹೇಳ್ಕೊಡ್ಬೇಕಲ್ವಾ ಅಂತ ಕೇಳಿದ್ಲು. ಅವಳ ಮಾತು ಕೇಳಿ ಹಣೆ ನೀವ್ಕೊಂಡ ಉಲ್ಲಾಸ್, ಸರಿ ನಡಿ, ಅದು ಆಗೋಗ್ಲಿ ಅಂತ ಹೇಳಿ ಬಾಂಧವ್ಯಳನ್ನ ಕರ್ಕೊಂಡು ಮತ್ತೊಂದು ರೂಮಿಗೆ ಬಂದ. ಬಾಂಧವ್ಯಳಿಗೆ ಅರ್ಥ ಆಗದೆ ಇರೋ ಎಷ್ಟೋ ವಿಷಯಗಳನ್ನ ಸುಲಭವಾಗಿ ಅರ್ಥ ಮಾಡಿಸ್ತಾ ಇದ್ದ ಉಲ್ಲಾಸ್. ಕಷ್ಟದ ವಿಷಯಗಳಿದ್ದರೆ ಅದನ್ನ ಹೇಗೆ ನೆನ್ಪಿಟ್ಕೊಳ್ಬೇಕು, ಪರೀಕ್ಷೆಯಲ್ಲಿ ಹೇಗೆ ಉತ್ತರಿಸಬೇಕು ಅಂತ ಹೇಳ್ಕೊಟ್ಟು ಮತ್ತೆ ಮತ್ತೆ ಓದಿಸಿ ಆ ವಿಷಯದ ಬಗ್ಗೆ ಯಾವುದೇ ಪ್ರಶ್ನೆಗಳು ಬಂದರೂ ಉತ್ತರಿಸೋ ಹಾಗೆ ಎಲ್ಲವನ್ನು ಹೇಳ್ಕೊಟ್ಟಿದ್ದ. ಉಲ್ಲಾಸ್ ಮಾಡ್ತಾ ಇದ್ದ ಪಾಠ ಕೇಳ್ತಾ ಇದ್ದ ಬಾಂಧವ್ಯ, ಇದೆಷ್ಟು ಈಸಿ ಇದೆ, ನೀನು ತುಂಬಾ ಚೆನ್ನಾಗಿ ಹೇಳ್ಕೊಡ್ತೀಯ, ರಿಯಲಿ ನನಗೆಲ್ಲ ಅರ್ಥ ಆಯ್ತು ಅಂತ ಖುಷಿಯಿಂದ ಹೇಳ್ತಾ ಇದ್ಲು. ಅವಳು ಸ್ವಲ್ಪ ಹೊತ್ತಾದ್ಮೇಲೆ ಓದ್ ಮುಗಿಸಿದ್ಮೇಲೆ ಉಲ್ಲಾಸ್, ಸರಿ ಊಟ ಮುಗಿಸ್ ಬಂದ್ಮೇಲೆ ರಿವಿಷನ್ ಮಾಡುವಂತೆ ಬಾ ಅಂತ ಹೇಳಿ ಕರ್ಕೊಂಡು ಬಂದ. ಆಗ ಬಾಂಧವ್ಯ, ಏನು ಊಟ ಆದ್ಮೇಲೆ ಮತ್ತೆ ಓದೋದಿದ್ಯಾ ಅಂತ ರಾಗ ಎಳೆಯೋದ್ ಕಂಡು ಉಲ್ಲಾಸ್ ಅವಳ ಮುಖ ನೋಡ್ದ.
ಅವನಿಗೆ ಕೋಪ ಬಂದಿರ್ಬೋದು ಅಂತ ಅನ್ಕೊಂಡು ಹೆಚ್ಚು ಮಾತಾಡದೆ ಸುಮ್ಮನೆ ಆಗ್ಬಿಟ್ಲು. ಆದರೆ ಉಲ್ಲಾಸ್ ಅವಳ ಮೇಲೆ ರೇಗದೆ, ನೋಡು ಓದು ಅಂತ ನಾನು ನಿನ್ನನ್ನು ಬಲವಂತ ಮಾಡಲ್ಲ, ನನ್ನ ಕೈನಲ್ಲಿ ಎಷ್ಟಾಗುತ್ತೋ ಅಷ್ಟು ಹೇಳ್ಕೊಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ನೀನು ಈ ಸಬ್ಜೆಕ್ಟ್ಸ್ನ ಪಾಸ್ ಮಾಡಲೇಬೇಕು ಅನ್ನೋ ಇಂಟ್ರೆಸ್ಟ್ ಇದ್ರೆ ಓದು. ಅಂಕಲ್ ನಿನ್ನ ವಿಷಯವಾಗಿ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ನಿನಗೇ ಗೊತ್ತು, ಅದ್ರ ಬಗ್ಗೆ ಕೂಡ ಸ್ವಲ್ಪ ಯೋಚನೆ ಮಾಡು ಅಂತ ಬುದ್ಧಿ ಹೇಳ್ದ. ಆಗ ಬಾಂಧವ್ಯ, ನನಗೂ ಹಾಗೆಲ್ಲ ಅನ್ಸುತ್ತೆ ಉಲ್ಲಾಸ್, ಬಟ್ ನಿದ್ರೆ ಬರುವಾಗ ಓದೋದಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದವಳ ಕಡೆ ಕೋಪದಿಂದ ನೋಡಿದ್ದ. ಆಗ ಬಾಂಧವ್ಯ ಸುಮ್ಮನೆ ಆಗ್ಬಿಟ್ಲು. ಆಗ ಉಲ್ಲಾಸ್, ನಿನಗೆ ಎಷ್ಟು ಹೇಳಿದ್ರು ಅಷ್ಟೇ, ಸ್ವಲ್ಪನೂ ಬುದ್ಧಿ ಇಲ್ಲ, ಏನಾದರೂ ಮಾಡ್ಕೊ, ನಾನೇನು ಹೇಳ್ಕೊಡಲ್ಲ ಅಂತ ಬೇಸತ್ತು ಮುಂದೆ ಹೋಗ್ತಾ ಇದ್ದ. ಹೋಗ್ತಾ ಇದ್ದವನ ಹಿಂದೆ ಓಡ್ ಬಂದು ಅವನ ಕೈ ಹಿಡ್ಕೊಂಡ ಬಾಂಧವ್ಯ, ಪ್ಲೀಸ್ ಕೋಪ ಮಾಡ್ಕೋಬೇಡ, ನನಗೆ ನಿದ್ರೆ ಬಂದ್ರೆ ಅವಾಯ್ಡ್ ಮಾಡೋದಿಕ್ಕೆ ಕಷ್ಟ, ಆದರೂ ಹೇಗೋ ಓದ್ಕೋತೀನಿ, ಪ್ಲೀಸ್ ಪ್ಲೀಸ್ ಹೇಳ್ಕೊಡಲ್ಲ ಅಂತ ಮಾತ್ರ ಅನ್ಬೇಡ ಅಂತ ಚಿಕ್ಕ ಮಕ್ಕಳ ಹಾಗೆ ಗೋಗರಿತಾ ಇದ್ಲು. ಅವಳು ಕೇಳ್ಕೊಂಡ ರೀತಿಗೆ ಉಲ್ಲಾಸ್ಗೆ ನಗು ಬಂದ್ಬಿಡ್ತು. ಆಯ್ತು ಇವಾಗ ಬಾ, ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿ ಮುಂದೆ ಹೋದ. ಬಾಂಧವ್ಯ ಕೂಡ ಅವನ ಹಿಂದೆಯೇ ಅವನ ಕೈ ಹಿಡ್ಕೊಂಡೇ ಹೊರಟ್ಲು. ಆಗ ಉಲ್ಲಾಸ್, ಏಯ್ ಏನಿದು ಕೈ ಬಿಡು ಅಂತ ಹೇಳಿ ಬೈದು ಕೆಳಗಡೆ ಬಂದ. ಬಾಂಧವ್ಯಳ ಮುಖದಲ್ಲಿದ್ದ ಸಂತೋಷ ಕಂಡ ಸುಧಾ, ಏನ್ ಪುಟ್ಟಿ ಫುಲ್ ಖುಷಿಯಾಗಿದ್ದೀಯಾ, ಏನಾಯ್ತು ಅಂತ ವಿಚಾರಿಸಿದ್ರು. ಆಗ ಬಾಂಧವ್ಯ, ಎಲ್ಲ ಉಲ್ಲಾಸ್ ಟ್ಯೂಷನ್ ಮಹಿಮೆ ಆಂಟಿ, ನಿಜ ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟ ಗೊತ್ತಾ ಪಪ್ಪ, ಉಲ್ಲಾಸ್ ಹೀಗೆ ಹೇಳ್ಕೊಟ್ರೆ ಗ್ಯಾರಂಟಿ ನಾನು ಆ ಸಬ್ಜೆಕ್ಟ್ಸ್ನ ಪಾಸ್ ಮಾಡೇ ಮಾಡ್ತೀನಿ ಅಂತ ಅವರಪ್ಪನ ಕಡೆ ಹೇಳಿ ಹೇಳ್ತಾ ಇದ್ಲು. ಅವಳ ಮಾತಿಗೆ ನಕ್ಕ ಮೋಹನ್, ಅಷ್ಟಾದ್ರೆ ಸಾಕು, ಉಲ್ಲಾಸ್ ಅವಳಿಗೆ ಹೇಳ್ಕೊಡೋದು ನಿನಗೆ ಕಷ್ಟ ಅಂತ ಅನ್ನಿಸ್ಬೋದು, ಹಾಗೆ ನಿನ್ನ ಸ್ಟಡೀಸ್ ಕಡೆ ಗಮನ ಕೊಡೋದನ್ನ ಕಡಿಮೆ ಮಾಡಬೇಡ ಅಂತ ಉಲ್ಲಾಸ್ಗೆ ಹೇಳಿದ್ರು ಮೋಹನ್. ಆಗ ಉಲ್ಲಾಸ್, ನನಗೇನು ಕಷ್ಟ ಅನ್ಸಲ್ಲ ಅಂಕಲ್, ನಾನು ಹೇಳಿದ್ದನ್ನೆಲ್ಲ ಅವಳು ಓದಿದ್ರೆ ಅಷ್ಟೇ ಸಾಕಾಗಿದೆ ನನಗೆ, ನಿದ್ರೆ ಮಾಡೋದು ಫೋನಲ್ಲಿ ಮಾತಾಡೋದು ಸ್ವಲ್ಪ ಕಡಿಮೆ ಮಾಡೋಕೆ ಹೇಳಿ ನಿಮ್ಮ ಮಗಳಿಗೆ ಅಂತ ಅವಳ ಮೇಲೆ ದೂರು ಕೊಟ್ಟಿದ್ದ. ಅವನು ಹೇಳಿದ್ದನ್ನು ಕೇಳಿ ಬಾಂಧವ್ಯಳಿಗೆ ಬೈದ್ ಬುದ್ಧಿ ಹೇಳಿದ್ರು ಮೋಹನ್. ಮಾತಿನ ಮಧ್ಯೆ ಪಿಕ್ನಿಕ್ ವಿಷಯ ಎತ್ತಿದ ಶಂಕರ್, ಈ ವೀಕೆಂಡ್ ಎಲ್ಲಾದ್ರೂ ಹೊರಗಡೆ ಹೋಗೋಣ ಸುಧಾ ಅಂತ ಹೆಂಡ್ತಿನ ಕೇಳಿದ್ರು. ಸುಮ್ಮನೆ ಕುಳಿತು ಊಟ ಮಾಡ್ತಾ ಇದ್ದ ವಿಶ್ವಾಸ್ ಪಿಕ್ನಿಕ್ ಅಂತ ಅಂದಿದ ತಕ್ಷಣ ಖುಷಿಯಿಂದ, ಹ್ಞೂ ಡ್ಯಾಡ್ ಹೋಗೋಣ, ನನಗೆ ಸ್ಕೂಲು ಮನೆ ಟ್ಯೂಷನ್ನು ಅಂತ ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟಿದೆ, ಲೈಫ್ನಲ್ಲಿ ನನಗೂ ಸ್ವಲ್ಪ ಚೇಂಜ್ ಬೇಕು ಅಂತ ಅನ್ನಿಸ್ತಿದೆ ಅಂತ ಖುಷಿಯಿಂದ ಹೇಳ್ದ. ಆಗ ಉಲ್ಲಾಸ್, ಏನು ಚೇಂಜ್ ಬೇಕಾ, ಹಾಗಾದ್ರೆ ಇನ್ಮೇಲೆ ಮನೇಲಿದ್ದು ಅಮ್ಮಂಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡು, ಅವಾಗ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ತಮಾಷೆ ಮಾಡ್ದ. ಆಗ ವಿಶ್ವಾಸ್ ಕೋಪದಿಂದ, ಏ ಸುಮ್ನಿರೋ ಅಣ್ಣ, ಮೋಹನ್ ಅಂಕಲ್ ಮನೆಗೆ ಬರ್ತಿದ್ರೆ ಆಗಾಗ ಈ ತರ ಔಟಿಂಗ್ ಎಲ್ಲ ಹೋಗ್ತಾ ಇರ್ಬೋದು, ಬಾಂಧವ್ಯ ಅಂಕಲ್ ಪುಣೆಯಿಂದ ವಾಪಸ್ ಬಂದ್ರು ನೀನ್ ನಮ್ಮನೆಯಲ್ಲೇ ಇರು ಆಯ್ತಾ ಅಂತ ಹೇಳ್ದ. ಎಲ್ರೂ ಅವನ ಮಾತಿಗೆ ನಗೋವಾಗ ಏನೋ ನೆನಪಾದಂತೆ ಬಾಂಧವ್ಯ, ಅಯ್ಯೋ ಅಂಕಲ್ ಈ ಸಂಡೇ ನನ್ನ ಫ್ರೆಂಡ್ ಸಂತೋಷ್ ಮನೆಗೆ ಹೋಗ್ಬೇಕು, ಪಾರ್ಟಿ ಇದೆ ಅಂತ ಹೇಳಿದ್ಲು. ಆಗ ಸುಧಾ ಕೂಡ ಸಂತೋಷ್ ಬಂದು ಹೇಳಿದ್ದನ್ನ ನೆನಪು ಮಾಡಿಕೊಂಡು, ಹಾ ಹೌದಲ್ವಾ, ನಾನು ಮರ್ತೋಗಿದ್ದೆ ರೀ, ಆ ಹುಡ್ಗ ಮನೆಗೆ ಬಂದು ಉಲ್ಲಾಸ್ನು ಇನ್ವೈಟ್ ಮಾಡಿ ಹೋಗಿದ್ದಾನೆ, ಇವರಿಬ್ರು ಹೋಗ್ಲಿಲ್ಲ ಅಂತಂದ್ರೆ ಚೆನ್ನಾಗಿರೋದಿಲ್ಲ ಅಂತ ಅಂದ್ರು. ಆಗ ಶಂಕರ್, ಹೋ ಹೌದಾ, ಸರಿ ಹಾಗಾದ್ರೆ ಔಟಿಂಗಿಗೆ ಶನಿವಾರನೇ ಹೋಗ್ಬಿಡೋಣ ಅಂತ ಹೇಳಿದ್ರು.
ಅವರಿಷ್ಟೆಲ್ಲ ಮಾತಾಡ್ತಾ ಇದ್ರು ಏನೂ ಪ್ರತಿಕ್ರಿಯೆ ಕೊಡದೆ ಸುಮ್ಮನೆ ಕೂತಿರೋ ಮೋಹನ್ನನ್ನ ಕಂಡ ಶಂಕರ್, ಶನಿವಾರ ನಿನಗೆ ಓಕೆ ಅಲ್ವೇನೋ ಅಂತ ಕೇಳಿದ್ರು. ಆಗ ಮೋಹನ್, ಹಾ ಓಕೆ, ನಾಳೆ ದಾವಣಗೆರೆಗೆ ಹೋಗಿ ಬರೋಣ, ಆಮೇಲೆ ಶನಿವಾರ ಪಿಕ್ನಿಕ್ ಮುಗಿಸಿ ನಾನು ಪುಣೆಗೆ ಹೋಗೋಕೆ ಸರಿ ಹೋಗುತ್ತೆ ಅಂತ ಹೇಳಿದ್ರು ಮೋಹನ್. ಆಗ ಸುಧಾ, ಸರಿ, ಆದ್ರೆ ಮನೇಲಿ ಅತ್ತೆ ಒಬ್ಬರೇ ಹೇಗಿರ್ತಾರೆ, ಒಂದು ಕೆಲಸ ಮಾಡಿ, ನೀವೆಲ್ಲ ಹೋಗಿ ಬನ್ನಿ, ನಾನು ಅತ್ತೆ ಜೊತೆಯಲ್ಲಿ ಮನೆಯಲ್ಲೇ ಇರ್ತೀನಿ ಅಂತ ಹೇಳಿದ್ರು. ಆಗ ಶಂಕರ್, ಓ ಹೌದಲ್ವಾ, ಅಮ್ಮನೊಬ್ರನ್ನೇ ಬಿಟ್ಟು ಹೋಗೋಕ್ಕೂ ಆಗಲ್ಲ, ಬಟ್ ಇವರಿಗೆಲ್ಲ ಪಿಕ್ನಿಕ್ ಅಂತ ಆಸೆ ತೋರಿಸಿ ಕ್ಯಾನ್ಸಲ್ ಮಾಡೋಕ್ಕೂ ಆಗಲ್ಲ, ಇಲ್ಲೇ ಹತ್ರ ಎಲ್ಲಾದ್ರೂ ಹೋಗಿ ಬರೋಣ ಅಂತ ಸಲಹೆ ಕೊಟ್ರು. ಆಗ ವಿಶ್ವಾಸ್, ಸೂಪರ್ ಡ್ಯಾಡಿ, ಹಾಗಾದ್ರೆ ಮೈಸೂರಿಗೆ ಹೋಗೋಣ, ಹೋಗಿ ತುಂಬಾ ದಿನ ಆಯ್ತು ಅಂತ ಅಂದ. ಮೈಸೂರನ್ನೋ ಹೆಸರು ಕೇಳ್ತಾ ಇದ್ದಾಗೆ ಮೋಹನ್ ಬೆಚ್ಚಿ ಬಿದ್ದಿದ್ರು. ಏನು ಮೈಸೂರಾ? ಬೇಡ ಬೇಡ, ಮೊನ್ನೆ ಎಲ್ಲ ನಾನು ಮೈಸೂರಿಗೆ ಹೋಗಿ ಬಂದಿದ್ದೀನಿ, ಮತ್ತೆ ಮೈಸೂರಾ ಅಂತ ಹೇಳಿದ್ರು. ಆಗ ವಿಶ್ವಾಸ್, ಅಂಕಲ್ ನೀವೊಬ್ಬರೇ ತಾನೇ ಹೋಗಿ ಬಂದಿರೋದು, ಇವಾಗ ನಾವೆಲ್ಲರೂ ಜೊತೆಗೆ ಹೋಗೋಣ ಅಂತ ಹೇಳ್ದ. ಆಗ ಅವ್ರ ಮಾತಿಗೆ ತಲೆ ಆಡಿಸಿದ ಶಂಕರ್ ಕೂಡ, ಇದೇನೋ ಇದು, ಮೈಸೂರಿಗೆ ಹೋಗೋಕೆ ಯಾವಾಗಾದ್ರೂ ರೆಡಿ ಅಂತ ಅಂತಿದ್ದವನು ಇವಾಗ ಮೈಸೂರಿಗೆ ಹೋಗೋಣ ಅಂತಂದ್ರೆ ಬೇಡ ಅಂತಿದ್ಯಾ ಅಂತ ಅಂದ್ರು. ಆಗ ಮೋಹನ್, ಅದು ಮೊನ್ನೆ ಎಲ್ಲ ಹೋಗಿ ಬಂದಿದ್ದೀನಲ್ವಾ ಅದಕ್ಕೆ, ಅದು ಅಲ್ಲದೆ ಮೈಸೂರಿನಲ್ಲಿ ನೋಡೋ ಅಂಥದ್ದೇನಿದೆ, ಅದೇ ಪ್ಯಾಲೇಸು, ಅದೇ ಝೂ, KRS, boring ಅಲ್ವಾ ಅಂತ ಅಂದ್ರು. ಆಗ ಮತ್ತೆ ಶಂಕರ್ ಅವ್ರ ಮಾತನ್ನು ಕೇಳಿ ಆಶ್ಚರ್ಯದಿಂದ, ಇದೇನೋ ಇದು, ಮೈಸೂರು ಅಂದ್ರೆ ನನಗೆ ಪ್ರಾಣ ಅಂತಿದ್ದವನು ಇವಾಗ ನೋಡಿದ್ರೆ ಬೋರಿಂಗ್ ಅಂತಿದ್ಯಲ್ಲ, ಮೈಸೂರನ್ನ ಎಷ್ಟು ಸಲ ಆದ್ರೂ ನೋಡಿದ್ರು ಚಂದ, ಒಂದು ದಿನ ಔಟಿಂಗಿಗೆ ಏಳ್ ಮಾಡಿಸಿದ ಜಾಗ, ಅಲ್ಲಿಗೆ ಹೋಗೋಣ ಅಂತ ಮತ್ತೆ ಹೇಳಿದ್ರು. ಆಗ ಮೋಹನ್ ಹೇಗಾದ್ರೂ ಮಾಡಿ ಮೈಸೂರಿಗೆ ಹೋಗೋದನ್ನ ತಡೆಯೋಣ ಅಂತ ಅನ್ಕೊಂಡು, ಅಲ್ವೋ ಸುಧಾ ಸಿಸ್ಟರ್ನ ಬಿಟ್ಟು ಮೈಸೂರಿಗೆ ಹೋಗೋದು ಸರಿನಾ, ಅವರು ಬರ್ಲಿ, ಎಲ್ರೂ ಇನ್ನೊಂದ್ಸಲ ಹೋಗೋಣ, ಈ ವೀಕೆಂಡ್ ಇಲ್ಲೇ ಎಲ್ಲಾದ್ರೂ ಸಿಟಿ ಒಳಗೆ ಹೋಗಿ ಬರೋಣ, ಇವರಿಗೆಲ್ಲ ಎಕ್ಸಾಮ್ಸ್ ಬೇರೆ ಹತ್ರ ಬರ್ತಿದೆ, ಇವಾಗ ಮೈಸೂರು ಔಟಿಂಗು ಅಂತ ಬೇಕಾ, ಅದು ಅಲ್ಲದೆ ನಾವು ನಾಳೆ ದಾವಣಗೆರೆಗೆ ಹೋದ್ರೆ ಅಲ್ಲಿ ನಮ್ಗೇನಾದ್ರೂ ಇನ್ಫಾರ್ಮೇಶನ್ ಸಿಕ್ಕರೆ ವೀಕೆಂಡ್ ಸವಿತಾ ಅವರನ್ನು ಹುಡ್ಕೋಕೆ ಹೋಗ್ಬೋದು ಅಂತ ಹೇಳಿದ್ರು. ಮೋಹನ್ ಅವರ ಮಾತು ಶಂಕರ್ ಅವ್ರಿಗೂ ಸರಿ ಅನ್ನಿಸ್ತು. ಆಯ್ತು ಬಿಡು, ಇವರಿಗೆ ಎಕ್ಸಾಮ್ ಮುಗಿದ್ಮೇಲೆ ಊರಿಂದ ಕುಸುಮಾನ ಬೆಂಗಳೂರಿಗೆ ಕರ್ಕೊಂಡು ಬಂದ್ಬಿಟ್ಟು ಅಮ್ಮನ ಜೊತೆ ಅಮ್ಮನ ಇಲ್ಲಿಗೆ ಬಿಟ್ಟು ಮೈಸೂರಿಗೆ ಹೋಗೋಣ, ಈ ಶನಿವಾರ ಇಲ್ಲೇ ಎಲ್ಲಾದ್ರೂ ಸುತ್ಕೊಂಡು ಬರೋಣ ಅಂತ ಹೇಳಿದ್ರು. ಅವ್ರ ಮಾತು ಕೇಳಿದ ಮೋಹನ್ ಆ ಕ್ಷಣಕ್ಕೆ ನಿಟ್ಟುಸಿರು ಬಿಟ್ಟಿದ್ರು. ಆದರೆ ಪ್ರಪಂಚ ತುಂಬಾ ಚಿಕ್ಕದು, ನಾವು ಮರಿಬೇಕು ಎಂದುಕೊಂಡಷ್ಟು ನೆನಪುಗಳು ನಮ್ಮನ್ನ ಕಾಡುತ್ತವೆ. ನೋಡ್ಲೇಬಾರ್ದು ಎಂದುಕೊಂಡ ವ್ಯಕ್ತಿಗಳು ಯಾವುದೋ ಕಾರಣಕ್ಕೆ ನಮ್ಮ ಬಳಿನೇ ತಾವಾಗೇ ಬರ್ತಾರೆ ಅನ್ನೋದು ಆ ಗಳಿಗೆಯಲ್ಲಿ ಅವ್ರ ಯೋಚನೆಗೆ ಬರಲೇ ಇಲ್ಲ. ಊಟ ಮುಗಿಸಿ ಎಲ್ರೂ ಮಾತಿಕೊಳ್ಳುತ್ರೆ ಉಲ್ಲಾಸ್ ಬಲವಂತ ಮಾಡಿ ಬಾಂಧವ್ಯಳನ್ನ ಓದ್ಸೋದಿಕ್ಕೆ ಅಂತ ತನ್ನ ರೂಮಿಗೆ ಕರ್ಕೊಂಡು ಬಂದ. ಎಷ್ಟು ಹೊತ್ತಾದ್ರೂ ಓದು ಓದು ಅಂತ ಅವಳಿಗೆ ಬೈದು ಓದಿಸ್ತಾ ಇರೋದನ್ನ ಕಂಡು ಸುಧಾ ಮಗನಿಗೆ, ಇದೇನೋ ಇದು, ಒಂದೇ ದಿನಕ್ಕೆ ಎಲ್ಲ ಓದ್ಸೋ ಹಾಗೆ ಕಾಣ್ತಿದ್ಯಾ, ಆಗ್ಲೇ ಗಂಟೆ 12 ಆಯ್ತು, ಮಲ್ಕೊಳ್ಳಿ, ನಾಳೆ ಬೆಳಿಗ್ಗೆ ಬೇಗ ಎಬ್ಬಿಸ್ತೀನಿ ಅಂತ ಅವರಿಬ್ಬರನ್ನ ಮಲ್ಕೊಳ್ಳೋದಕ್ಕೆ ಹೇಳಿ ತಾವು ತಮ್ಮ ರೂಮ್ಗೆ ಬಂದ್ರು.
ಮಾರನೇ ದಿನ ಉಲ್ಲಾಸ್ಗಾಗಿ ಕಾಲೇಜ್ ಎಂಟ್ರೆನ್ಸ್ನಲ್ಲೇ ಕಾದಿದ್ದ ಶ್ರೇಯಾ ಅವನು ಬೈಕ್ ಪಾರ್ಕ್ ಮಾಡಿ ಬಂದ ತಕ್ಷಣ ಹಾಯ್ ಅಂತ ಹೇಳಿ ಅವನ ಮುಂದೆ ಬಂದು ನಿಂತ್ಲು. ಅವಳನ್ನು ಕಂಡ ತಕ್ಷಣ ಬಾಂಧವ್ಯ ಮನಸ್ಸಿನಲ್ಲೇ ಇವನ ಹತ್ರ ಮಾತಾಡೋದಕ್ಕೆ ಇವಳಿಗೆ ಅದೇನು ವಿಷಯ ಇದೆಯೋ ಅಂತ ಅಂದ್ಕೊಂಡು ಸುಮ್ಮನೆ ಉಲ್ಲಾಸ್ ಹತ್ರ ಮಾತಾಡದೆ ಅವನಿಗೆ ಬಾಯ್ ಹೇಳಿ ತನ್ನ ಕ್ಲಾಸ್ ಕಡೆ ಹೊರಟ್ಬಿಟ್ಲು. ಶ್ರೇಯಾ ಅದು ಇದು ಮಾತನಾಡುತ್ತಾ ಉಲ್ಲಾಸ್ ಜೊತೆಯಲ್ಲೇ ಅವನ ಬ್ಲಾಕ್ ಕಡೆ ಬಂದಿದ್ಲು. ಅವಳಿಗೆ ಬಾಯ್ ಹೇಳಿ ಉಲ್ಲಾಸ್ ಇನ್ನೇನು ಹೋಗ್ಬೇಕು ಅಂತ ಅನ್ನುವಾಗ ಅವನನ್ನ ಮತ್ತೆ ಕರೆದ ಶ್ರೇಯಾ, ನಿಮ್ಗೆ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ, ಆ ಬಾಂಧವ್ಯ ಜೊತೆ ಓಡಾಡೋದನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ನಿಮ್ಮಂಥವ್ರು ಅಂಥವಳ ಜೊತೆ ಫ್ರೆಂಡ್ಶಿಪ್ ಮಾಡಬಾರ್ದು ಅಂತ ಬುದ್ಧಿ ಹೇಳೋಕ್ ಬಂದ್ಲು. ಆಗ ಉಲ್ಲಾಸ್, ಯಾರನ್ನ ಫ್ರೆಂಡ್ ಮಾಡ್ಕೋಬೇಕು ಯಾರನ್ನ ಮಾಡ್ಕೋಬಾರ್ದು ಅಂತ ನನಗೆ ಚೆನ್ನಾಗಿ ಗೊತ್ತು, ಈ ಥರ ಓವರ್ ಸ್ಮಾರ್ಟ್ ಆಗಿ ಆಡೋದೇ ನನಗಿಷ್ಟ ಆಗಲ್ಲ, ನೀವು ಕ್ಲಾಸ್ಗೆ ಹೋಗಿ ಅಂತ ಒಂದೇ ಮಾತಲ್ಲಿ ಹೇಳಿ ತಾನೂ ಕೂಡ ಕ್ಲಾಸ್ ಒಳಗೆ ಬಂದ. ಆಗ ಬಾಂಧವ್ಯ ಉಲ್ಲಾಸ್ ತನಗೆ ಟ್ಯೂಷನ್ ಹೇಳ್ಕೊಡ್ತಾ ಇರೋ ವಿಷಯವನ್ನ ಖುಷಿಯಿಂದ ತನ್ನ ಫ್ರೆಂಡ್ಸ್ಗೆ ಹೇಳ್ಕೊಳ್ತಾ ಇದ್ಲು. ಅವಳು ಹೇಳ್ತಾ ಇದ್ದ ವಿಷಯವನ್ನ ಕಂಡ ಸಂತೋಷ್ ಮನಸ್ಸಿನಲ್ಲೇ, ಇವಳು ಉಲ್ಲಾಸ್ಗೆ ಹತ್ರ ಆದಷ್ಟು ನನ್ನಿಂದ ದೂರ ಹಾಕ್ತಾ ಇದ್ದಾಳೆ, ಎಲ್ಲ ನಾವು ಅಂದ್ಕೊಂಡಾಗೆ ಆಗೋದಿಲ್ಲ ಅಂತ ಬೇಸರ ಆದರೂ ಸುಮ್ಮನೆ ಆಗಿದ್ದ. ಮೋಹನ್ ಮತ್ತೆ ಶಂಕರ್ ದಾವಣಗೆರೆಗೆ ಹೋಗಿ ಸವಿತಾ ಮತ್ತವಳ ಗಂಡ ಶಶಿಧರ್ ಬಗ್ಗೆ ಕಂಡ ಕಂಡಲ್ಲಿ ವಿಚಾರಿಸಿದ್ರು. ಆದರೆ ಯಾರಿಂದಲೂ ಅವರಿಗೆ ಬೇಕಾದ ಮಾಹಿತಿ ದೊರೆಯದೇ ಇದ್ದಾಗ ಬೇಸರ ಮಾಡಿಕೊಂಡು ಸಪ್ಪೆ ಮುಖ ಹೊತ್ತು ಬೆಂಗಳೂರಿಗೆ ವಾಪಸ್ ಬಂದಿದ್ರು. ಉಲ್ಲಾಸ್ ಮತ್ತೆ ಬಾಂಧವ್ಯ ಮನೆಗೆ ಬರೋ ಅಷ್ಟರಲ್ಲಿ ಅವರಿಬ್ರು ಮನೆಯಲ್ಲಿದ್ರು. ಆಗ ಮೋಹನ್, ಲೋ ನಾವಿವತ್ತು ಹೋಗಿದ್ದೆ ವೇಸ್ಟ್ ಕಣೋ, ಫೋಟೋ ಇದ್ದಿದ್ರೆ ಅವರು ನೋಡ್ಕೋದಿಷ್ಟು ಕಷ್ಟ ಆಗ್ತಿರ್ಲಿಲ್ಲ ಅಂತ ಗೆಳೆಯನ ಹತ್ರ ಹೇಳ್ತಾ ಇದ್ರು. ಆಗ ಶಂಕರ್ ಕೂಡ, ಹೌದು ಕಣೋ, ಬಟ್ ಅವಳ ಫೋಟೋ ಯಾವುದೂ ಇಲ್ಲ, ನಾನೇನ್ ಮಾಡ್ಲಿ ಅಂತ ಕೇಳಿದ್ರು. ಆಗ ಮೋಹನ್ ಸ್ವಲ್ಪ ಯೋಚನೆ ಮಾಡಿ, ನಿಮ್ಮ ರಿಲೇಟಿವ್ಸ್ ಹತ್ರ ಕೇಳೋ, ಯಾರ ಹತ್ರ ಆದ್ರೂ ಅವ್ರ ಫೋಟೋ ಇದ್ದೇ ಅದನ್ನ ಇಸ್ಕೋ, ಅದು ಸಿಗ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಏನ್ ಮಾಡೋದು ಅಂತ ಯೋಚನೆ ಮಾಡೋಣ ಅಂತ ಸಲಹೆ ಕೊಟ್ರು. ಅವ್ರ ಮಾತು ಕೇಳ್ತಾ ಇದ್ದ ಸುಧಾ, ಹೌದು ರೀ, ನಮ್ಮ ಹತ್ರ ಇದ್ದ ಎಲ್ಲ ಫೋಟೋಸ್ನು ನಾವು ಸುಟ್ಟಾಕ್ಬಿಟ್ವಿ, ಬಟ್ ನಮ್ಮ ರಿಲೇಟಿವ್ಸ್ ಹತ್ರ ಇದ್ದೇ ಇರುತ್ತೆ, ನಿಮ್ಮ ಸೋದರತ್ತೆನ ಒಂದ್ಸಲ ಕೇಳಿ ನೋಡಿ, ಅವರು ಎಷ್ಟೋ ಹಳೆ ಫೋಟೋಸ್ ಎಲ್ಲ ಈಗಲೂ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಆಗ ಶಂಕರ್, ಹೌದಲ್ವಾ ಸುಧಾ, ನಾನು ಮರ್ತೇ ಹೋಗಿದ್ದೆ, ಇರು ಇವಾಗಲೇ ಅತ್ತೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಅವರ ಅತ್ತೆ ಕಾಲ್ ಮಾಡಿ ಸವಿತಾ ಅವ್ರ ಫೋಟೋ ಇದೆಯಾ ಅಂತ ವಿಚಾರಿಸಿದ್ರು. ಸ್ವಲ್ಪ ಸಮಯದ ನಂತರ ಶಂಕರ್ ಅವರಿಗೆ ಕಾಲ್ ಮಾಡಿದ ಸವಿತಾ ಅವರ ಅತ್ತೆ ಫೋಟೋ ಇದೆ ಅಂತ ಹೇಳಿದಾಗ ಖುಷಿಪಟ್ಟ ಶಂಕರ್ ಆದಷ್ಟು ಬೇಗ ಮನೆಗೆ ಬಂದು ಫೋಟೋ ತಗೊಂಡು ಬರ್ತೀನಿ ಅಂತ ಹೇಳಿದ್ರು. ತಕ್ಷಣವೇ ಶಂಕರ್ ತಮ್ಮ ಅತ್ತೆ ಮನೆಗೆ ಹೊರಟಿದ್ರು. ಆದರೆ ಸವಿತಾ ಅವರ ಫೋಟೋ ನೋಡಿದ ಶಂಕರ್ಗೆ ನಿರಾಸೆ ಆಗಿತ್ತು. ಯಾಕಂದ್ರೆ ಸವಿತಾ ಅವರು ಚಿಕ್ಕ ವಯಸ್ಸಿನಲ್ಲಿದ್ದ ಫೋಟೋ ಒಂದನ್ನ ಅವರ ಅತ್ತೆ ಇವರಿಗೆ ಕೊಟ್ಟಿದ್ರು. ಇದನ್ನಿಟ್ಕೊಂಡು ಸವಿತಾ ಅವರನ್ನ ಹುಡ್ಕೋದಿಕ್ ಸಾಧ್ಯ ಇಲ್ಲ ಅಂತ ಹೇಳಿ ಫೋಟೋ ತಗೊಳ್ಳದೆ ಬರಿಗೈನಲ್ಲಿ ಮನೆಗೆ ಮರಳಿದ್ರು ಶಂಕರ್. ಶಂಕರ್ ಅವರು ಮನೆಗೆ ಬಂದು ಇರೋ ವಿಷಯ ಹೇಳಿದಾಗ ಗೌರಮ್ನವರು, ಅಂದ್ರೆ ನನ್ನ ಮಗಳನ್ನ ನಾನು ನೋಡೋದಿಕ್ಕೆ ಆಗಲ್ವಾ, ಅವಳು ಸಿಗೋದಿಲ್ವಾ ಅಂತ ದುಃಖ ಪಡುತ್ತಾ ಇರೋದನ್ನು ಕಂಡು ಅಮ್ಮನನ್ನ ಸಮಾಧಾನ ಮಾಡಿದ ಶಂಕರ್, ಅಮ್ಮ ಅತ್ತೆ ಹತ್ರ ಹಳೆ ಫೋಟೋ ಇತ್ತು, ಅದು ಯೂಸ್ ಆಗಲ್ಲ ಅಂತ ಬಿಟ್ಟು ಬಂದೆ, ಬೇರೆ ಯಾರನ್ನಾದ್ರೂ ಕೇಳೋಣ, ಫೋಟೋ ಸಿಕ್ಕೇ ಸಿಗುತ್ತೆ, ಫೋಟೋ ಸಿಗ್ಲಿಲ್ಲ ಅಂತಂದ್ರೂ ಪೇಪರ್ನಲ್ಲಿ ಸುದ್ದಿ ಕೊಟ್ಟು ಅವಳನ್ನ ಹುಡುಕಿಸ್ತೀನಿ, ಸುಮ್ಮನೆ ಇರು ನಾನಿದ್ದೀನಿ, ಮಾತಿಗೆ ಮುಂಚೆ ಅಳ್ಬೇಡ ಅಂತ ಸಮಾಧಾನ ಮಾಡಿದ್ರು.
ಆಗ ಮೋಹನ್, ಶಂಕರ್ ಒಂದು ಕೆಲಸ ಮಾಡು, ನಿನ್ನ ಹತ್ತಿರದ ರಿಲೇಟಿವ್ಸ್ಗೆಲ್ಲ ಕಾಲ್ ಮಾಡಿ ಯಾರ ಹತ್ರ ಸವಿತಾ ಅವ್ರ ಮುಖ ಗುರ್ತು ಹಿಡಿಯೋ ಆಗಿರೋ ಫೋಟೋ ಇದೆಯೋ ಕೇಳಿ ಇಸ್ಕೋ ಅಂತ ಮತ್ತೆ ಹೇಳಿದ್ರು. ಅವರು ಹೇಳಿದಂತೆ ತನ್ನ ಸಂಬಂಧಿಕರಿಗೆಲ್ಲ ಕಾಲ್ ಮಾಡಿದ್ರು ಶಂಕರ್. ಅವ್ರ ಫೋಟೋ ಸಿಕ್ಕೇ ಸಿಗುತ್ತೆ, ಅದನ್ನಿಟ್ಕೊಂಡು ಸವಿತಾ ಅವರನ್ನ ಸುಲಭವಾಗಿ ಹುಡುಕ್ಬೋದು ಅಂತ ಎಲ್ಲರೂ ಖುಷಿಪಟ್ರು. ಇತ್ತ ಮೋಹನ್ ಅವರು ತುರ್ತಾಗಿ ಪುಣೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರಿಂದ ಅವರು ಶಂಕರ್ ಅವರಿಗೆ ಆದಷ್ಟು ಬೇಗ ಸವಿತಾ ಅವರ ಫೋಟೋ ಕೇಳಿ ಇಸ್ಕೋ ಅಂತ ಹೇಳಿ ಪುಣೆಗೆ ಹೊರಟ್ಬಿಟ್ರು. ಬಾಂಧವ್ಯಳಿಗೆ ಟ್ಯೂಷನ್ ಹೇಳ್ಕೊಡೋಕೆ ಶುರು ಮಾಡಿದ ಮೇಲೆ ಅವಳ ದಿನಚರಿಯನ್ನು ಸಂಪೂರ್ಣವಾಗಿ ಬದಲಾಯಿಸಿದ್ದ ಉಲ್ಲಾಸ್. ಬೆಳಗ್ಗೆ 5 ಗಂಟೆಗೆಲ್ಲ ಅವಳನ್ನು ಎಬ್ಸಿ ಓದೋಕ್ ಹೇಳಿ ತಾನೂ ಕೂಡ ಅವಳ ಜೊತೆ ಕೂತ್ಕೊಂಡು ಓದ್ತಾ ಇದ್ದ. ಬಾಂಧವ್ಯ ಅಂದ್ರೆ ಸೋಂಬೇರಿ, ದಡ್ಡಿ, ಓದಿನಲ್ಲಿ ಆಸಕ್ತಿನೇ ಇಲ್ಲದೆ ಇರೋಳು ಅಂತ ಅಂದ್ಕೊಂಡಿದ್ದ ಉಲ್ಲಾಸ್ಗೆ ಇವಳು ನಾನು ಅಂದ್ಕೊಂಡ ಹಾಗಷ್ಟ್ ಅಲ್ಲ ಅನ್ನೋದು ಅರ್ಥ ಆಗಿತ್ತು. ಹಾಗೆ ಉಲ್ಲಾಸ್ ಅಂದ್ರೆ ಮುಂಗೋಪಿ, ಯಾರನ್ನು ಬೇಗ ಹಚ್ಕೊಳ್ದೇ ಇರೋನು ಅಂತಾನೆ ಅಂದ್ಕೊಂಡಿದ್ದ ಬಾಂಧವ್ಯಳಿಗೆ ನಾನು ಅಂದ್ಕೊಂಡಿರೋದೆಲ್ಲ ತಪ್ಪು, ಉಲ್ಲಾಸ್ ಹಾಗಲ್ಲ ಅನ್ನೋದು ಅರ್ಥ ಆಗಿತ್ತು. ಇಷ್ಟು ದಿನದಿಂದ ಬಾಂಧವ್ಯ ಉಲ್ಲಾಸ್ನ ಮನೆಯಲ್ಲೇ ಇದ್ರೂ ಅವನನ್ನ ಹೆಚ್ಚು ಅರ್ಥ ಮಾಡ್ಕೊಂಡಿದ್ದು ಈ ಸಮಯದಲ್ಲೇ. ಕಾಲೇಜಿಗೆ ಕೂಡ ಜೊತೆನಲ್ಲೇ ಹೋಗಿ ಬರ್ತಾ ಇದ್ದಿದ್ರಿಂದ ಎಲ್ಲರೂ ಇವ್ರಿಬ್ರ ಮೇಲೊಂದು ಕಣ್ಣಿಟ್ಟಿದ್ರು. ಕಾಲೇಜ್ನಲ್ಲಿ ಶ್ರೇಯ ದಿನದಿಂದ ದಿನಕ್ಕೆ ಉಲ್ಲಾಸ್ಗೆ ಹತ್ರ ಆಗೋದಿಕ್ಕೆ ಪ್ರಯತ್ನ ಪಡ್ತಾ ಇದ್ಲು. ಮೊದಮೊದಲು ಅವಳ ಜೊತೆ ಅಷ್ಟಕ್ಕಷ್ಟೇ ಮಾತನಾಡ್ತಾ ಇದ್ದ ಉಲ್ಲಾಸ್ ಅವಳ ನೇರ ಮಾತು, ಸ್ವಭಾವ ಕಂಡು ಇವಳು ಕೂಡ ನನ್ನ ಹಾಗೆ ಅಂತ ಅಂದ್ಕೊಂಡು ಅವಳ ಜೊತೆ ಸಲಿಗೆಯಿಂದ ಮಾತನಾಡ್ತಾ ಇದ್ದ. ಹೋಗಿ ಬನ್ನಿ ಅಂತ ಕರೆಯೋ ಜಾಗಕ್ಕೆ ಹೋಗು ಬಾ ಅನ್ನೋದು ಬಂದು ಕುಳಿತಿತ್ತು. ಇದೆಲ್ಲವನ್ನು ಬಾಂಧವ್ಯ ಗಮನಿಸ್ತಾ ಇದ್ಲು. ಮನಸ್ಸಿಗೆ ಕಸಿವಿಸಿಯಾದ್ರೂ ಉಲ್ಲಾಸ್ಗೆ ಶ್ರೇಯ ಅಂತ ಅಂದ್ರೆ ಇಷ್ಟ, ಹಾಗಾಗಿ ಇವನು ಅವಳ ಜೊತೆ ಇಷ್ಟು ಸಲಿಗೆಯಿಂದ ಇದ್ದಾನೆ. ಇದೇ ಕಾರಣಕ್ಕೆ ನಾನು ಇವನ ಮನೆಯಲ್ಲಿರೋ ವಿಷಯನ ಕಾಲೇಜಿನಲ್ಲಿ ಬೇರೆಯವರಿಂದ ಮುಚ್ಚಿಟ್ಟಿದ್ರು ಇವಳ ಹತ್ರ ಮಾತ್ರ ಹೇಳ್ಕೊಂಡಿದ್ದಾನೆ ಅಂತ ಅಂದ್ಕೊಂಡ್ಲು. ಉಲ್ಲಾಸ್ ಮತ್ತೆ ಬಾಂಧವ್ಯ ದಿನದ ಹೆಚ್ಚು ಸಮಯ ಒಟ್ಟಿಗೆ ಕಳೆಯುತ್ತಿದ್ದರಾದ್ರೂ ಓದುತ್ತಾ ಬರೆಯುತ್ತಾ ತಮ್ಮ ತಮ್ಮ ಕೆಲಸಗಳಲ್ಲಿ ಮುಳುಗೋಗಿರ್ತಾ ಇದ್ರು. ಅಲ್ಲಿ ಮೊದಲಿನ ಮಾತು, ತಮಾಷೆ, ಕೋಪಗಳಿಗೆ ಜಾಗವೇ ಇರಲಿಲ್ಲ. ಇಷ್ಟು ಹತ್ರದಲ್ಲೇ ಇದ್ರೂ ಜೊತೆಯಲ್ಲೇ ಇದ್ರೂ ನಮ್ಮಿಬ್ಬರ ಮಧ್ಯೆ ಚಿಕ್ಕದೊಂದು ಬಿರುಕು ಬಿಟ್ಟಿದೆ ಅನ್ನೋದು ಇಬ್ಬರಿಗೂ ಅರ್ಥವಾಗಲೇ ಇಲ್ಲ. ಆದರೆ ಆ ಬಿರುಕಿನ ಮಧ್ಯದ ಜಾಗದಲ್ಲಿ ಶ್ರೇಯ ತನ್ನ ಜಾಗವನ್ನ ಭದ್ರ ಮಾಡ್ಕೊಳ್ಳೋದಿಕ್ಕೆ ಪ್ರಯತ್ನ ಪಡ್ತಾ ಇದ್ಲು. ಬಾಂಧವ್ಯಗಳಲ್ಲಿ ಮೊದಲಿನ ಲವಲವಿಕೆ ಇಲ್ಲದೇ ಇರೋದನ್ನ ಗಮನಿಸಿದ ಸುಧಾ ಅವಳನ್ನ ಈ ವಿಷಯದ ಬಗ್ಗೆ ಕೇಳಬೇಕು ಅಂತ ಅಂದ್ಕೊಂಡ್ರು. ಆದರೆ ಎಕ್ಸಾಮ್ ಹತ್ರ ಬರ್ತಾ ಇರೋದ್ರಿಂದ ಉಲ್ಲಾಸ್ ಇವಳ ಓದಿನ ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ತಾ ಇರೋದನ್ನ ನೋಡಿ ಅವಳ ಮೇಲೆ ಓದು ಓದು ಅಂತ ಹೆಚ್ಚು ಒತ್ತಡ ಇರ್ತಾ ಇರೋದೇ ಇದಕ್ಕೆಲ್ಲ ಕಾರಣ ಅಂತ ಊಹಿಸಿ ಅವಳನ್ನ ಏನೂ ಕೇಳದೆ ಸುಮ್ಮನೆ ಆಗ್ಬಿಟ್ರು. ಶನಿವಾರ ಹೊರಗಡೆ ಸುತ್ತಕ್ಕೆ ಹೋಗೋಣ ಅಂತ ಶಂಕರ್ ಮತ್ತೆ ಕೇಳಿದಾಗ ಉಲ್ಲಾಸ್, ಡ್ಯಾಡಿ ನಮಗೆ ಓದೋದು ತುಂಬಾ ಇದೆ, ಇವಾಗ ಸುತ್ತೋದಿಕ್ಕೆಲ್ಲ ಆಗಲ್ಲ, ನಾಳೆ ನಾವು ಸಂತೋಷ್ ಮನೆಗೆ ಬೇರೆ ಹೋಗ್ಬೇಕು, ಸೊ ಇನ್ನೊಂದ್ಸಲ ಹೋಗೋಣ, ಮೋಹನ್ ಅಂಕಲ್ ಇಲ್ಲ, ಅಮ್ಮ ಕೂಡ ಬರೋಕ್ಕಾಗಲ್ಲ, ಸೊ ಪ್ಲಾನ್ ಕ್ಯಾನ್ಸಲ್ ಅಂತ ಅಂದ. ಅವನ ಮಾತಿಗೆ ಶಂಕರ್ ಕೂಡ ಒಪ್ಕೊಂಡಿದ್ರು. ಇತ್ತ ಸವಿತಾ ಅವರ ಫೋಟೋಗೋಸ್ಕರ ಶಂಕರ್ ಅವರ ನೆಂಟರ ಬಳಿ ವಿಚಾರಿಸಿದಾಗ ಯಾರೊಬ್ಬರು ಸರಿಯಾಗಿ ಉತ್ತರ ಕೊಟ್ಟಿರಲಿಲ್ಲ. ನೋಡ್ತೀವಿ, ಹುಡುಕ್ತೀವಿ, ಸಿಕ್ಕರೆ ಕೊಡ್ತೀವಿ ಅಂತ ಉತ್ತರ ಕೊಟ್ಟು ಸುಮ್ಮನೆ ಆಗಿದ್ರು. ಇನ್ನು ಕೆಲವರಂತೂ ಇಷ್ಟು ದಿನ ಇಲ್ಲದ್ದು ಇವಾಗ ಯಾಕೆ ಅಂತ ಅಪಹಾಸ್ಯ ಮಾಡಿ ನಕ್ಕಿದ್ರು.
ಭಾನುವಾರ ಸಂತೋಷ್ ಮನೆಗೆ ಹೋದ ಉಲ್ಲಾಸ್ ಮತ್ತು ಬಾಂಧವ್ಯ ಪಾರ್ಟಿ ಮುಗಿಸಿ ಹೊರಡೋ ಅವಸರದಲ್ಲಿದ್ರು. ಆಗ ಅವರ ಬಳಿ ಬಂದ ಕ್ಲಾಸ್ಮೇಟ್ ಸಂದೀಪ್ ಮತ್ತೆ ಮನೋಜ್ ಬಲವಂತ ಮಾಡಿ ಇಬ್ಬರನ್ನು ಅಲ್ಲೇ ಇರಿಸ್ಕೊಂಡ್ರು. ಆಗ ಬಾಂಧವ್ಯ, ಪಾರ್ಟಿ ಮುಗೀತಲ್ಲ, ಇನ್ನೇನು ನಾವು ಹೊರಡ್ತೀವಿ ಅಂತ ಅಂದ್ಲು. ಆಗ ಸಂದೀಪ್, ಯಾರು ಹೇಳಿದ್ದು ಪಾರ್ಟಿ ಮುಗೀತು ಅಂತ? ಆಕ್ಚುಲಿ ಪಾರ್ಟಿ ಇವಾಗ ಶುರು ಆಗ್ತಿದೆ, ಸಂತು ಪಾರ್ಟಿ ಮುಗೀತು, ಇವಾಗ ನಮ್ಮ ಪಾರ್ಟಿ ಅಲ್ವೇನೋ ಅಂತ ಪಕ್ಕದಲ್ಲಿದ್ದ ಮನೋಜನ್ನ ನೋಡಿ ಹೇಳ್ದ. ಆಗ ಮನೋಜ್ ಕೂಡ, ಹೌದೌದು, ಹೇಗಿದ್ರೂ ಎಲ್ಲರೂ ಒಟ್ಟಿಗೆ ಸೇರಿದ್ದೀವಿ, ಪಾರ್ಟಿ ಮಾಡ್ತಾ ಎಂಜಾಯ್ ಮಾಡೋಣ, ಸ್ವಲ್ಪ ದಿನದಲ್ಲೇ ಎಕ್ಸಾಮ್ಸ್ ಶುರುವಾಗುತ್ತೆ, ಆಮೇಲೆ ಎಲ್ಲರೂ ಬ್ಯುಸಿ ಆಗೋಗ್ಬಿಡ್ತೀವಿ ಅಂತ ಅಂದ. ಅವನ ಮಾತು ಕೇಳಿದ ಉಲ್ಲಾಸ್, ಎಕ್ಸಾಮ್ಸ್ ಹತ್ರ ಇದೆ, ಓದೋದು ತುಂಬಾ ಇದೆ, ಪಾರ್ಟಿ ಮುಗೀತಲ್ಲ, ನಾವು ಹೋಗ್ತೀವಿ, ಟೈಮ್ ವೇಸ್ಟ್ ಮಾಡೋದು ನನಗಿಷ್ಟ ಆಗೋದಿಲ್ಲ ಅಂತ ಹೇಳ್ದ. ಆಗ ಸಂದೀಪ್, ಅಯ್ಯೋ ಸುಮ್ಮನೆ ಇರಪ್ಪ, ಯಾವಾಗ್ಲೂ ಓದೋದು ಇದ್ದದ್ದೇ, ಇವತ್ತು ಒಂದಿನ ಓದಿಲ್ಲ ಅಂದ್ರೆ ನೀನೇನು ಫೇಲ್ ಆಗಲ್ಲ, 3-4 ಸಬ್ಜೆಕ್ಟ್ಸ್ ಬ್ಯಾಕ್ಲಾಗ್ಸ್ ಇರೋ ನಾವೇ ಆರಾಮಾಗಿದ್ದೀವಿ, ನೀನ್ಯಾಕೆ ಹೀಗಾಡ್ತೀಯಾ ಅಂತ ಅಂದ. ಬಾಂಧವ್ಯಳಿಗೆ ಅಲ್ಲೇ ಇರಬೇಕು ಅಂತ ನಾವು ಮನ್ಸಿದ್ರು ಉಲ್ಲಾಸ್ ಎಲ್ಲಿ ಬೈತಾನೋ ಅಂತ ಸುಮ್ಮನೆ ಇದ್ಲು. ಅವರಿಬ್ಬರನ್ನು ಬಲವಂತ ಮಾಡಿದ ಸಂದೀಪ್ ಮತ್ತೆ ಮನೋಜ್ ಉಲ್ಲಾಸ್ ಮತ್ತೆ ಬಾಂಧವ್ಯ ಅಲ್ಲೇ ಉಳಿಯೋ ಹಾಗೆ ಮಾಡ್ಕೊಂಡ್ರು. ಮನೆಗೆ ಬರೋದು ಲೇಟ್ ಆಗುತ್ತೆ ಅಂತ ಉಲ್ಲಾಸ್ ಸುಧಾ ಅವರಿಗೆ ಫೋನ್ ಮಾಡಿ ತಿಳಿಸಿದ್ದ. ಅವರಿಬ್ಬರನ್ನು ಇಷ್ಟು ಬಲವಂತ ಮಾಡೋದನ್ನ ಗಮನಿಸಿದ ಸಂತೋಷ್, ಏನ್ರೋ ಇದು, ಪಾರ್ಟಿ ಅರೇಂಜ್ ಮಾಡಿರೋ ನಾನೇ ಇಷ್ಟು ತಲೆ ಕೆಡಿಸ್ಕೊಂಡಿಲ್ಲ, ಅಂಥದ್ರಲ್ಲಿ ನೀವು ಅವರಿಬ್ಬರನ್ನ ಇಲ್ಲೇ ಇರಿ ಅಂತ ಇಷ್ಟು ಫೋರ್ಸ್ ಮಾಡ್ತಾ ಇದ್ದೀರಲ್ಲ, ಏನ್ ವಿಷಯ ಅಂತ ಕೇಳ್ದ. ಆಗ ಮನೋಜ್, ಲೋ ಬಾಂಧವ್ಯ ನಮ್ಮ ಜೊತೆ ಇರೋಕೆ ಇಷ್ಟಪಟ್ಟರು ಆ ಉಲ್ಲಾಸ್ ಬಿಡಲ್ಲ, ಅದಕ್ಕೆ ಅವನನ್ನೂ ಇಲ್ಲೇ ಇರಿಸ್ಕೊಂಡಿದ್ದು ಅಂತ ಹೇಳಿದ್ದ. ಅವನ ಮಾತಿಗೆ ಮನೋಜ್ ಕೂಡ ತಲೆ ಅಲ್ಲಾಡಿಸಿದ. ಅವರಿಬ್ಬರ ಮುಖ ನೋಡಿದ ಸಂತೋಷ್ಗೆ ಇಬ್ಬರ ತಲೆಯಲ್ಲಿ ಏನೋ ಓಡ್ತಾ ಇದೆ ಅನ್ನೋದಂತೂ ಅರ್ಥ ಆಗಿತ್ತು. ಆದರೆ ಅದೇನು ಅನ್ನೋದು ಆ ಕ್ಷಣಕ್ಕೆ ಹೊಳಿಲಿಲ್ಲ. ಬಾಂಧವ್ಯ ನಿಶಾ ಮತ್ತೆ ನಿತ್ಯ ಮತ್ತವಳ ಕ್ಲಾಸ್ಮೇಟ್ಸ್ ಜೊತೆ ಮಾತಾಡ್ತಾ ಕುಳಿತಿದ್ರೆ ಉಲ್ಲಾಸ್ ಒಬ್ನೇ ಮೊಬೈಲ್ ಹಿಡ್ಕೊಂಡು ಕೂತಿದ್ದ. ಸಂದೀಪ್, ಮನೋಜ್, ಸಂತೋಷ್ ಮತ್ತವನ ಗೆಳೆಯರು ಪಾರ್ಟಿ ಎಂಜಾಯ್ ಮಾಡ್ತಾ ಮಾತಾಡ್ತಾ ಓಡಾಡ್ಕೊಂಡಿದ್ರು. ಸ್ವಲ್ಪ ಸಮಯದ ನಂತರ ಎಲ್ಲರಿಗೂ ಕೂಲ್ ಡ್ರಿಂಕ್ಸ್ ತಂದುಕೊಟ್ಟಿದ್ದ ಸಂದೀಪ್. ದೂರದಲ್ಲೇ ನಿಂತಿದ್ದ ಮನೋಜ್ ಎಲ್ಲ ಸರಿಯಾಗಿದ್ಯಾ ಅಂತ ಅವನ ಕಡೆ ಸನ್ನೆ ಮಾಡಿ ಕೇಳಿದಾಗ ಓಕೆ ಅಂತ ಸನ್ನೆ ಮಾಡಿ ಹೇಳಿದ ಸಂದೀಪ್. ಸಂತೋಷ್ ಎಲ್ಲರ ಬಳಿಯೂ ಹೋಗಿ ಮಾತಾಡ್ತಾ ಮನೆಗೆ ಹೊರಟವರನ್ನ ಕಳಿಸ್ಕೊಡೋದ್ರಲ್ಲಿ ಬ್ಯುಸಿಯಾಗಿದ್ದ. ಎಲ್ಲರಿಗೂ ಕೂಲ್ ಡ್ರಿಂಕ್ಸ್ ಕೊಟ್ಟು ತಾವಿಬ್ರು ತೆಗೆದುಕೊಂಡು ಉಲ್ಲಾಸ್ ಪಕ್ಕ ಬಂದು ಕೂತ್ಕೊಂಡ ಮನೋಜ್ ಅವನ ಜೊತೆ ಮಾತಿಗಿಳಿದ. ಉಲ್ಲಾಸ್, ನಿನಗಿಲ್ಲಿರೋದಿಕ್ಕೆ ಬೋರ್ ಆದ್ರೆ ಹೋಗು, ಪರವಾಗಿಲ್ಲ, ಬಾಂಧವ್ಯನ ನಾನು ಇಲ್ಲ ಸಂದೀಪ್ ಡ್ರಾಪ್ ಮಾಡ್ತೀವಿ ಅಂತ ಹೇಳಿದ್ದ. ಆಗ ಉಲ್ಲಾಸ್, ಪರವಾಗಿಲ್ಲ, ಇಷ್ಟೊತ್ತೇ ಇದ್ದೀನಿ, ಇನ್ನೊಂದು ಸ್ವಲ್ಪ ಹೊತ್ತಿರೋದಿಕ್ಕೆ ಕಷ್ಟ ಏನಿಲ್ಲ, ಅವಳನ್ನು ಕರ್ಕೊಂಡೇ ಹೋಗ್ತೀನಿ ಅಂತ ಅಂದ. ಆಗ ಮನೋಜ್, ನೀನು ಸಂತೋಷ್ ಫ್ರೆಂಡ್ ಆಗಿ ನಮ್ಮ ಕ್ಲಾಸ್ಮೇಟ್ ಆಗಿ ಪಾರ್ಟಿಗೆ ಬಂದಿರೋದು, ಬಾಂಧವ್ಯ ಬಾಡಿಗಾರ್ಡ್ ಆಗಲ್ಲ ಅಂತ ಹೇಳ್ದ.
ಅವನ ಮಾತಿನಿಂದ ಕೋಪ ಬಂದರೂ ತೋರಿಸ್ಕೊಳ್ದೆ ಉಲ್ಲಾಸ್, ಬಾಡಿಗಾರ್ಡ್ ಅಂತ ಅಲ್ಲ, ಅವಳಿವಾಗಿರೋದು ನಮ್ಮ ಮನೆಯಲ್ಲಿ, ಸೊ ಅವಳ ರೆಸ್ಪಾನ್ಸಿಬಿಲಿಟಿ ನಮ್ದು. ಅವಳನ್ನು ಕರ್ಕೊಂಡು ಬಂದಿದ್ದು ನಾನು, ಸೊ ಇವಾಗ ಕರ್ಕೊಂಡು ಹೋಗ್ಬೇಕಾಗಿರೋದು ನಾನೇ, ನೀವ್ಯಾರೂ ಕರ್ಕೊಂಡು ಹೋಗ್ಬೇಕಾಗಿಲ್ಲ ಅಂತ ಕಡಾಖಂಡಿತವಾಗಿ ಹೇಳ್ಬಿಟ್ಟಿದ್ದ. ಆಗ ಸಂದೀಪ್, ಅವಳು ನಿಮ್ಮ ಮನೇಲಿದ್ದಾಳೆ ಅನ್ನೋದಕ್ಕೆ ನೀನು ಇಷ್ಟು ಕೇರ್ ಮಾಡ್ತೀಯ, ಆದರೆ ನಾವು ಅವಳು ನಮ್ಮ ಫ್ರೆಂಡ್ ಅಂತ ಕೇರ್ ಮಾಡ್ತೀವಿ, ಹೊರಡೋದ್ರೆ ಹೊರಡು, ಅವಳು ಸ್ವಲ್ಪ ಹೊತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಬರ್ತಾಳೆ ಅಂತ ಅಂದ. ಇತ್ತ ಕೂಲ್ ಡ್ರಿಂಕ್ಸ್ ಕುಡಿದ ಉಲ್ಲಾಸ್ಗೆ ಯಾಕೋ ತಲೆ ಸುತ್ತಿದ ಹಾಗಾಗ್ತಾ ಇತ್ತು. ಸಂದೀಪ್ ಹೇಳ್ತಾ ಇದ್ದ ಮಾತುಗಳೆಲ್ಲ ಸ್ಪಷ್ಟವಾಗಿ ಕೇಳಿಸದೆ ಹಾಗ ಇರ್ತಾ ಇತ್ತು. ತಾವು ಮಾಡಿದ್ದು ವರ್ಕೌಟ್ ಆಗ್ತಾ ಇದೆ ಅಂತ ಸಂದೀಪ್ ಮತ್ತೆ ಮನೋಜ್ ಒಬ್ರು ಮುಖ ಒಬ್ರು ನೋಡಿ ಖುಷಿ ಪಡ್ತಾ ಇದ್ರೆ, ಉಲ್ಲಾಸ್ ಕುಡಿದ ಕೂಲ್ ಡ್ರಿಂಕ್ನಲ್ಲಿ ಏನೇನೋ ಬೆರೆಸ್ಕೊಟ್ಟಿದ್ರು ಇವರಿಬ್ರು. ಅವನಿಗೆ ಅವನ ಮಾತಿನ ಮೇಲೆ ನಿಗಾ ಇಲ್ಲದೆ ನಶೆನಲ್ಲಿ ತೇಲಿದ ಅನುಭವ. ಮನಸ್ಸಿನಲ್ಲಿರೋದನ್ನೆಲ್ಲ ನೇರವಾಗಿ ಮುಂದೆ ಇರೋರ್ ಜೊತೆ ಮಾತಾಡ್ತಾ ಇರ್ತಾ ಇದ್ದ. ಸಂತೋಷ್ ಮನೆಯಲ್ಲಿ ಪಾರ್ಟಿ ಅರೇಂಜ್ ಮಾಡ್ತೇನೆ ಅಂತ ಅಂದಾಗ ಹೆಚ್ಚು ಖುಷಿ ಪಟ್ಟಿದ್ದೆ ಸಂದೀಪ್ ಮತ್ತೆ ಮನೋಜ್. ಸಂತೋಷ್ ಬಾಂಧವ್ಯಳನ್ನ ಎಷ್ಟು ಇಷ್ಟಪಡ್ತಾ ಇದ್ದಾನೆ ಅನ್ನೋದು ಅವ್ರಿಗೆ ಮೊದಲಿಂದನೂ ಗೊತ್ತಿದ್ದ ವಿಷಯವೇ. ಒಂದಲ್ಲ ಒಂದು ದಿನ ಬಾಂಧವ್ಯಳಿಗೆ ಸಂತೋಷ್ನ ಪ್ರೀತಿ ಅರ್ಥ ಆಗೇ ಆಗುತ್ತೆ, ಅವಳು ಸಂತೋಷ್ಗೆ ಸಿಕ್ಕೇ ಸಿಗ್ತಾಳೆ ಅಂತ ಖುಷಿ ಪಟ್ಟಿದ್ರು. ಆದ್ರೆ ಆ ರೀತಿ ಆಗದೆ ಬಾಂಧವ್ಯ ಉಲ್ಲಾಸ್ನನ್ನ ಇಷ್ಟಪಟ್ಟಿದ್ಲು. ನಂತರ ಉಲ್ಲಾಸ್ ಲವ್ ಲೆಟರ್ ವಿಷಯವಾಗಿ ಎಲ್ಲರೆದುರು ಬಾಂಧವ್ಯಳನ್ನ ಬೈದಿದ್ದನ್ನ ನೋಡಿ ಇನ್ಮೇಲಾದ್ರೂ ಬಾಂಧವ್ಯ ಉಲ್ಲಾಸ್ನನ್ನ ಮರೆತು ಸಂತೋಷ್ ಪ್ರೀತಿನ ಒಪ್ಕೊಳ್ತಾಳೆ ಅಂತಾನೆ ಕಾದು ಕುಳ್ತಿದ್ರು ಈ ಇಬ್ರು ಗೆಳೆಯರು. ಆದ್ರೆ ಅವರ ಯಾವ ನಿರೀಕ್ಷೆಗಳು ಫಲಿಸದೆ ಬಾಂಧವ್ಯ ಉಲ್ಲಾಸ್ನ ಮನೆ ಸೇರೋ ಹಾಗೆ ಮಾಡಿತ್ತು ವಿಧಿ. ಅದೆಲ್ಲ ಆಗಿದ್ದು ನೋಡಿ ಅವರಿಗೆ ಮತ್ತಷ್ಟು ಆತಂಕ ಆಗಿತ್ತು. ಹೀಗಾದ್ರೂ ಮಾಡಿ ಸಂತೋಷ್ ಮತ್ತೆ ಬಾಂಧವ್ಯ ಇಬ್ಬರನ್ನು ಒಂದ್ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿ ಉಲ್ಲಾಸ್ ಮನಸ್ಸಿನಲ್ಲಿ ಬಾಂಧವ್ಯ ಬಗ್ಗೆ ಯಾವ ಅಭಿಪ್ರಾಯ ಇದೆ ಅಂತ ಕೇಳಿ ತಿಳ್ಕೋಬೇಕು ಅಂತ ಹೇಳಿ ಇಂಥದ್ದೊಂದು ಕೆಲಸಕ್ಕೆ ಕೈ ಹಾಕಿದ್ರು. ಹಾಗಾದ್ರೆ ಅವರ ಮಾತಿಗೆ ಉಲ್ಲಾಸ್ ಏನಂತ ಉತ್ತರ ಕೊಟ್ಟ? ಅವನ ಮನಸ್ಸಿನಲ್ಲಿ ನಿಜವಾಗ್ಲೂ ಬಾಂಧವ್ಯ ಇದ್ದಾಳ ಇಲ್ವಾ? ಇದನ್ನೆಲ್ಲ ನೀವು ತಿಳ್ಕೋಬೇಕು ಅಂತಂದ್ರೆ ಮುಂದಿನ ಅಧ್ಯಾಯಕ್ಕಾಗಿ ಕಾಯಲೇಬೇಕು. ಈ ಸಂಚಿಕೆ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಹಾಗೆ ಈ ಕಥೆಯನ್ನು ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ನಮಗೆ ಪ್ರೋತ್ಸಾಹ ಕೊಡೋದನ್ನು ಮರಿಬೇಡಿ. ಧನ್ಯವಾದಗಳು.